MAMCOS ಚುನಾವಣೆಗೆ ಸಂಬಂಧಿಸಿದಂತಹ ಒಂದಷ್ಟು ಮಾಹಿತಿಯನ್ನ ಈಗ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಸರ್ ಅವರಿಂದ ತಿಳ್ಕೊಳ್ಳೋಣಂತೆ. ಹಲೋ
ಹಾ ವಿಭಾ, ಹೇಳಿ.
ಸರ್, ನಮಸ್ತೆ.
ಹಾ
ಸರ್, MAMCOS ಚುನಾವಣೆ ತಯಾರಿ ಹೇಗಿದೆ, ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ತಿಳಿಸ್ಕೊಡ್ಬಹುದಾ?
ವಿಭಾ, ಫೆಬ್ರವರಿ 14ನೇ ತಾರೀಕು ಶಿವಮೊಗ್ಗ MAMCOS ಆಡಳಿತ ಮಂಡಳಿಗೆ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಗೆ ಈಗಾಗಲೇ ಈ MAMCOS ಸ್ವಲ್ಪ ದೊಡ್ಡ ವ್ಯಾಪ್ತಿಯನ್ನು ಹೊಂದಿರತಕ್ಕಂತ ಒಂದು ಸಹಕಾರ ಸಂಸ್ಥೆ. ಶಿವಮೊಗ್ಗ ಜಿಲ್ಲೆ ಸಂಪೂರ್ಣವಾಗಿ ಮತ್ತೆ ಚಿಕ್ಕಮಗಳೂರು ಜಿಲ್ಲೆ ಸಂಪೂರ್ಣವಾಗಿ ಮತ್ತು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ, ನ್ಯಾಮತಿ, ಹೊನ್ನಾಳಿ ಈ ಮೂರು ತಾಲೂಕುಗಳನ್ನ ಒಳಗೊಂಡಂತ ಒಂದು ಸಹಕಾರ ಸಂಸ್ಥೆ. ಒಟ್ಟು 17 ವಿಧಾನಸಭಾ ಕ್ಷೇತ್ರಗಳು ಈ MAMCOS ವ್ಯಾಪ್ತಿಗೆ ಬರ್ತವೆ. ಹಾಗಾಗಿ ಈ ಬಾರಿ ಬಹಳ ಬಿರುಸಿನ ಚುನಾವಣೆ ಮತಕೇಂದ್ರಗಳನ್ನ ತೆರೆಯಲಾಗಿದೆ. ನಾಳೆಯ ದಿನ ಬೆಳಗ್ಗೆಯಿಂದ ಸಂಜೆಯವರೆಗೂ ಸಹ ಅಲ್ಲಿ ಮತದಾನ ನಡೆಯುತ್ತೆ. ಬೇರೆ ಬೇರೆ ಕೇಂದ್ರಗಳಲ್ಲಿ ಮತದಾನ ನಡೆಯುತ್ತೆ. ನಂತರ ಎಲ್ಲಾ ಮತಪತ್ರಗಳನ್ನ ಶಿವಮೊಗ್ಗಕ್ಕೆ ತೆಗೆದುಕೊಂಡು ಬಂದು ಶಿವಮೊಗ್ಗ APMC ಇರ್ತಕ್ಕಂಥ MAMCOSನ ಕಟ್ಟಡದಲ್ಲಿ ಮತಗಳ ಎಣಿಕೆ ನಡೆಯುತ್ತೆ. ಒಟ್ಟು 39 ಅಭ್ಯರ್ಥಿಗಳು ಈ ಬಾರಿ ಚುನಾವಣಾ ಕಣದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಒಟ್ಟು 19 ನಿರ್ದೇಶಕರನ್ನ ಈ ಬಾರಿ ಆಯ್ಕೆ ಮಾಡಬೇಕಾಗಿದೆ. ಹಾಗಾಗಿ MAMCOS ಒಂದು ಪ್ರತಿಷ್ಠಿತ ಅಡಿಕೆ ಸಹಕಾರ ಸಂಸ್ಥೆಯಾಗಿದ್ದು ಆಯ್ಕೆ ಆಗ್ಲಿಕ್ಕೆ ಬಹಳ ಬಿರುಸಿನ ಸ್ಪರ್ಧೆ ನಡೀತಾ ಇದೆ ಮತ್ತು ಚುನಾವಣೆಗೂ ಸಹ ಒಂದು ವ್ಯಾಪಕವಾದಂತಹ ಒಂದು ತಯಾರಿ ನಡೀತಾ ಇದೆ. ಬಟ್ ಇಲ್ಲಿ ಒಂದು ವಿಶೇಷ ಅಂದ್ರೆ ಅತ್ಯಂತ ಕಡಿಮೆ ಮತದಾರರು ಇಲ್ಲಿ ಇರ್ತಕ್ಕಂಥದ್ದು. ಒಟ್ಟು 31,162 ಷೇರುದಾರರು ಈ MAMCOS ನಲ್ಲಿದ್ದಾರೆ. ಆದ್ರೆ ಮತದಾರರ ಸಂಖ್ಯೆ 11,750 ಮಾತ್ರ. ಇಲ್ಲಿ ಇನ್ನೊಂದು ವಿಶೇಷ ಅಂತಂದ್ರೆ MAMCOS ನಲ್ಲಿ ಅಡಿಕೆ ವಹಿವಾಟು ಮಾಡುವವರ ಸಂಖ್ಯೆ ಒಂದು ಸರಿಸುಮಾರು 18,000. ಆದ್ರೆ ಮತದಾನಕ್ಕೆ ಅರ್ಹತೆ ಪಡೆದವರು 11,750. ಅಂದ್ರೆ ಷೇರುದಾರರಲ್ಲಿ ಸರಿಸುಮಾರು 37.7% ಅಷ್ಟು ಷೇರುದಾರರು ಮಾತ್ರ ಮತದಾನಕ್ಕೆ ಅರ್ಹತೆ ಪಡೆದಿದ್ದಾರೆ. ಬಟ್ ಇಲ್ಲಿ ಏನಾಗುತ್ತೆ, ಅವರು ರೆಗ್ಯುಲರ್ ಆಗಿ ಸಭೆಗಳಿಗೆ ಅಟೆಂಡ್ ಆಗ್ಬೇಕಾಗತ್ತೆ. ಅಟೆಂಡ್ ಆಗದೆ ಇದ್ರೆ ಅವ್ರಿಗೆ ಮತದಾನದ ಅರ್ಹತೆ ಸಿಗೋದಿಲ್ಲ. ಮತ್ತೆ ಅವರು ಹಾಗಾಗಿ ಹಲವು ಕಂಡೀಷನ್ಗಳೇನಿದೆ ಅದನ್ನ ಅಪ್ಲೈ ಮಾಡಿ 11,750 ಮಂದಿ ಮಾತ್ರ ಮತದಾನಕ್ಕೆ ಅರ್ಹತೆಯನ್ನು ಪಡೆದಿದ್ದಾರೆ. ಅತಿ ಕಡಿಮೆ ಮತದಾರರು ಇರ್ತಕ್ಕಂತ ಸಹಕಾರ ಸಂಸ್ಥೆ ಇದು, ದೊಡ್ಡ ವ್ಯಾಪ್ತಿ ಹೊಂದಿದ್ರು ಸಹ. ಸಾಮಾನ್ಯ ಸಭೆಗಳಿಗೆ ನಿರಂತರವಾಗಿ ಯಾರು ಗೈರ್ಹಾಜರಾಗಿದ್ದಾರೆ ಅವರನ್ನ ಮತದಾನದಿಂದ ಅನರ್ಹಗೊಳಿಸಲಾಗುತ್ತೆ. ಹಾಗಾಗಿ ಈ ಬಾರಿ 11,750 ಮತದಾರರು 19 ನಿರ್ದೇಶಕರನ್ನ ಆಡಳಿತ ಮಂಡಳಿಗೆ ಆಯ್ಕೆ ಮಾಡ್ತಾರೆ. ಈ ಕುರಿತಂತೆ ವ್ಯಾಪಕ ತಯಾರಿಯನ್ನ ಎಲ್ಲಾ ಅಭ್ಯರ್ಥಿಗಳು ಮಾಡ್ತಾ ಇದ್ದಾರೆ. ವಿಭಾ.
ಓಕೆ, MAMCOS ಚುನಾವಣೆಗೆ ಸಂಬಂಧಿಸಿದಂತಹ ಭರ್ಜರಿ ತಯಾರಿ ನಡೀತಾ ಅನ್ನೋದು ನಿಮ್ಮ ಮಾತಿನ ಮೂಲಕ ತಿಳಿದು ಬಂತು. ಈಗ ನಮ್ಮ ಎರಡನೇ ಪ್ರಶ್ನೆ, ಎರಡು ಬಣಗಳ ನಡುವೆ ತೀವ್ರ ಪೈಪೋಟಿ ನಡೆದಿದ್ದು ಯಾರಿಗೆ ಗದ್ದುಗೆ ಸಿಗುವ ಸಾಧ್ಯತೆ ಹೆಚ್ಚಿದೆ ಸರ್?
ಕಳೆದ 20 ವರ್ಷದಿಂದ ಈ MAMCOS ನಲ್ಲಿ ಸಹಕಾರ ಭಾರತಿ ಆಡಳಿತವನ್ನು ಮಾಡ್ತಾ ಇದೆ. ಅದಕ್ಕಿಂತ ಮುಂಚೆ ಸಹಕಾರ ಭಾರತಿ ಅಂತಂದ್ರೆ ಇದು ಬಿಜೆಪಿ ಬೆಂಬಲಿತ ಒಂದು ಗುಂಪು ಸಹಕಾರ ಭಾರತಿ. ಅವರು ಕಳೆದ 20 ವರ್ಷಗಳಿಂದ ಸಹ ಇಲ್ಲಿ ಗೆಲ್ತಾ ಬರ್ತಿದ್ದಾರೆ, ಬಹುಮತವನ್ನು ಪಡಿತಾ ಬರ್ತಾರೆ. MAMCOS ನ ಅಧ್ಯಕ್ಷರು ಜಿಲ್ಲಾಧಿಕಾರಿ ಅವರೇ ಇರ್ತಾರೆ, ಉಪಾಧ್ಯಕ್ಷರು ಆಡಳಿತ ಮಂಡಳಿಯ ಮೂಲಕ ಆಯ್ಕೆ ಆಗ್ತಾರೆ. ಹಾಗಾಗಿ ಈಗ ಸಹಕಾರ ಭಾರತಿ ಮತ್ತೆ ಕಣಕ್ಕಿಳಿದಿದೆ. ಜೊತೆಗೆ ಕಾಂಗ್ರೆಸ್ ಬೆಂಬಲಿತ ರಾಷ್ಟ್ರೀಯ ಸಹಕಾರಿ ಪ್ರತಿಷ್ಠಾನ, ಈ ಪ್ರತಿಷ್ಠಾನದ ಮೂಲಕವೂ ಸಹ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ. 19 ಸ್ಥಾನಗಳಿಗೆ 39 ಅಭ್ಯರ್ಥಿಗಳು ಸ್ಪರ್ಧಿಸಿದ್ದಾರೆ. ಬಹಳಷ್ಟು ಕ್ಷೇತ್ರಗಳಲ್ಲಿ, ಬಹುತೇಕ ಕ್ಷೇತ್ರಗಳಲ್ಲಿ ನೇರ ಸ್ಪರ್ಧೆ ಇದೆ. ಹಾಗಾಗಿ ಭಾರಿ ಪೈಪೋಟಿ ಏರ್ಪಟ್ಟಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸಹಕಾರ ಭಾರತಿ ಮೂಲಕ ಹಾಲಿ ಉಪಾಧ್ಯಕ್ಷ ಯಾರಿದ್ದಾರೆ HS Mahesh, ಮತ್ತೆ ನಿರ್ದೇಶಕ BC Narendra, ಮತ್ತೆ ಸುರೇಶ್ ಚಂದ್ರ, ಇವರು ಮತ್ತೆ ಸ್ಪರ್ಧೆ ಮಾಡಿದರೆ ಪುನರಾಯ್ಕೆ ಬಯಸಿ. ಆಮೇಲೆ ಈ MAMCOS ನಲ್ಲಿ ಈಗಿರ್ತಕ್ಕಂಥ ಕಣದಲ್ಲಿ 4 ಬಾರಿ ಪ್ರತಿನಿಧಿಸಿದವರು ಮತ್ತೆ 2 ಬಾರಿ ಪ್ರತಿನಿಧಿಸಿದವರು ತಲಾ 3 ಮತ್ತೆ ಸ್ಪರ್ಧೆ ಮಾಡಿದ್ದಾರೆ. ಇನ್ನ ಕಾಂಗ್ರೆಸ್ ಬೆಂಬಲಿತ ಸಹಕಾರಿಗಳು ಕಡತೂರು ದಿನೇಶ್ ನೇತೃತ್ವದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಇವರೆಲ್ಲರೂ ಸಹ ಬಹುತೇಕ ಗೆದ್ದರೆ ಮೊದಲ ಬಾರಿ ಈ MAMCOSಗೆ ಅವರು ಪ್ರವೇಶವನ್ನ ಪಡಿತಾರೆ. ಹಾಗಾಗಿ ಇಲ್ಲಿ ಏನಾಗಿದೆ, ಕಾಂಗ್ರೆಸ್ ಮತ್ತೆ ಬಿಜೆಪಿ, ಅದು ಸಹಕಾರ ಕ್ಷೇತ್ರ, ಒಂದು ಪಕ್ಷರಹಿತ ಕ್ಷೇತ್ರ, ಯಾರಿಗೂ ನೇರವಾಗಿ ಪಕ್ಷದ ಬೆಂಬಲ ಇರೋದಿಲ್ಲ, ಪಕ್ಷದ ಚಿಹ್ನೆ ಇರೋದಿಲ್ಲ. ಸಹಕಾರ ಕ್ಷೇತ್ರ ಅಂದ್ರೆ ಪಕ್ಷರಹಿತ ಅಂತೇಳಿ. ಆದ್ರೆ ಇಲ್ಲಿ ಬಿಜೆಪಿ ಬೆಂಬಲಿತ ಸಹಕಾರ ಭಾರತಿ ಮತ್ತು ಕಾಂಗ್ರೆಸ್ ಬೆಂಬಲಿತ ರಾಷ್ಟ್ರೀಯ ಸಹಕಾರಿ ಪ್ರತಿಷ್ಠಾನ, ಈ ಎರಡೂ ಬಣಗಳಿರೋದ್ರಿಂದ ಪಕ್ಷಗಳು ಸಹ ನೇರವಾಗಿ ಸ್ಪರ್ಧೆಗೆ ಎಂಟರ್ ಆಗಿದ್ದಾವೆ ಮತ್ತೆ ನಿರಂತರ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದಾವೆ. ಅದರಲ್ಲೂ ಕಾಂಗ್ರೆಸ್ ಬೆಂಬಲಿತ ಸಹಕಾರ ಪ್ರತಿಷ್ಠಾನ ಏನಿದೆ, ಷೇರುದಾರರನ್ನ, ಅಭ್ಯರ್ಥಿ ಮತದಾರರನ್ನ ನೇರವಾಗಿ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನ ಬಿರುಸಿನಿಂದ ಆರಂಭಿಸಿದೆ. ಸಾಮಾನ್ಯವಾಗಿ ಈ ಸಹಕಾರ ಕ್ಷೇತ್ರದ ಚುನಾವಣೆಯಲ್ಲಿ ಶಾಸಕರುಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ರು, ಕಾಂಗ್ರೆಸ್ನಲ್ಲಿ ಅವ್ರೇನ್ ಬರ್ತಾ ಇದ್ದಿಲ್ಲ. ಆದ್ರೆ ಈ ಬಾರಿ ಕಾಂಗ್ರೆಸ್ನ ಏನ್ ಸಹಕಾರ ಪ್ರತಿಷ್ಠಾನದ ಬೆಂಬಲಿತ ಅಭ್ಯರ್ಥಿಗಳೇನಿದ್ದಾರೆ ಅವರ ಪರವಾಗಿ ಶಾಸಕರು ಕಣಕ್ಕಿಳಿದಿದ್ದಾರೆ, ಸಚಿವರು ಕಣಕ್ಕಿಳಿದಿದ್ದಾರೆ. ಹೇಗಾದ್ರೂ ಮಾಡಿ ಈ MAMCOS ನಲ್ಲಿ ಮತ್ತೆ ಆಡಳಿತವನ್ನ ಮಾಡಬೇಕು ಅಂತಕ್ಕಂಥ ಬಿರುಸಿನಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇತ್ತ ಕಡೆ ಬಿಜೆಪಿಯಲ್ಲೂ ಸಹ ಆರಗ ಜ್ಞಾನೇಂದ್ರ ಭಾನುವಾರವಾದ್ರೂ ಸಹ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಸಂಸದ BV Raghavendra ಮಾತಾಡ್ತಿದ್ದಾರೆ, ಹರತಾಳ್ ಹಾಲಪ್ಪ ಮಾತಾಡ್ತಿದ್ದಾರೆ, ಧನಂಜಯ ಸರ್ಜೆ ಮಾತಾಡ್ತಿದ್ದಾರೆ. ಹೀಗೆ ಬಿಜೆಪಿಯ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಸಹ ಈ ಸಹಕಾರ ಭಾರತೀಯ ಅಭ್ಯರ್ಥಿಗಳ ಪರವಾಗಿ ಅವರು ಸಹ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನೇರವಾಗಿ ಚುನಾವಣಾ ಕಣ ಕಾಂಗ್ರೆಸ್ ಮತ್ತು ಬಿಜೆಪಿಯ ಜಿದ್ದಾಜಿದ್ದಿನ ಕಣವೇ ಆಗೋಗಿದೆ. 11,000 ಚಿಲ್ಲರೆ ಏನು ಮತದಾರರಿದ್ದಾರೆ, ಅವರ ಮನವೊಲಿಸೋಕೆ ನಿರಂತರ ಪ್ರಯತ್ನ ನಡೀತಾ ಇದೆ. ಕಾಂಗ್ರೆಸ್ನವರು ಸಹಕಾರ ಭಾರತೀಯ ಇದುವರೆಗಿನ ಏನು ಲೋಪಗಳಾಗಿದೆ ಮತ್ತೆ ಕೇಂದ್ರ ಸರ್ಕಾರದ ನೀತಿ ಬಹಳ ಮುಖ್ಯವಾಗಿ ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಹಣೆಪಟ್ಟಿ ಬರ್ಲಿಕ್ಕೆ ಕಾರಣವಾಗಿದ್ದೇ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ರಮೇಶ್ ಹೆಗಡೆ, ಈ ತರ ಬೇರೆ ಬೇರೆ ಸಹಕಾರಿಗಳು ನಿರಂತರ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಹೇಳ್ತಾ ಅಂತಂದ್ರೆ ಅಡಿಕೆಯ ಮಾನವನ್ನ ತೆಗೆದಂತ, ಅಡಿಕೆಗೆ ಇದ್ದಂತ ಒಂದು ಬೆಲೆಯನ್ನ ಕಡಿಮೆ ಮಾಡಿದಂತ ಬಿಜೆಪಿ ಬೆಂಬಲಿತ ಸಹಕಾರ ಭಾರತಿ ಅಡಿಕೆ ಬೆಳೆಗಾರರಿಗೆ ಅನ್ಯಾಯವನ್ನ ಮಾಡಿದೆ ಅಂತ ಹೇಳಿ ಅದನ್ನ ಬಹಳ ಒತ್ತು ಕೊಟ್ಟು ಅವರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸಹಕಾರ ಭಾರತಿ ಈಗ ಕಳೆದ 20 ವರ್ಷದಿಂದ ಏನು MAMCOS ಆಡಳಿತ ಮಾಡ್ಕೊಂಡು ಬಂದಿದೆ, ಅದನ್ನ ಮುಂದಿಟ್ಟು ಮತದಾರರ ಮುಂದಿಟ್ಟು ಮತವನ್ನ ಕೇಳ್ತಾ ಇದೆ. ಹಾಗಾಗಿ ಇದೊಂದು ಇದುವರೆಗೂ ನಡೀತಾ ಇತ್ತು ಬಿರುಸಿನ ಸ್ಪರ್ಧೆ, ಆದ್ರೆ ಈ ಬಾರಿ ಮಾತ್ರ ತೀವ್ರ ಪೈಪೋಟಿ ಕಾಣಿಸ್ಕೊಂಡಿದೆ ಸಹಕಾರ ಭಾರತಿ ಮತ್ತೆ ಸಹಕಾರ ಪ್ರತಿಷ್ಠಾನದ ಅಭ್ಯರ್ಥಿಗಳ ನಡುವೆ. ಮತ್ತೆ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಸಹಕಾರ ಕ್ಷೇತ್ರ ಆಗಿರೋದ್ರಿಂದ 19 ಅಭ್ಯರ್ಥಿಗಳಿಗೂ ಸಹ ಈ ಮತದಾರರು 19 ಮತವನ್ನ ಹಾಕ್ಬೋದು. ಅಂದ್ರೆ ಸಾಗರ, ತೀರ್ಥಹಳ್ಳಿ, ಹೊಸನಗರ, ಸೊರಬದಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಬೇರೆ ಯಾವುದೇ ಕ್ಷೇತ್ರ, ಹೊನ್ನಾಳಿಯಿಂದನೋ ಅಥವಾ ಚಿಕ್ಕಮಗಳೂರಿಂದನೋ ಎಲ್ಲೋ ನಿಂತಿರ್ತಕ್ಕಂಥ ಅಭ್ಯರ್ಥಿಗೂ ಸಹ ಈ ಕ್ಷೇತ್ರದ ಅಭ್ಯರ್ಥಿಗಳೇ ಮತವನ್ನ ಹಾಕ್ಬೋದು. ಹಾಗಾಗಿ ಈ ಏನು ಬಿಜೆಪಿ ಬೆಂಬಲಿತ ಸಹಕಾರ ಭಾರತಿ ಇದೆ, ಸಹಕಾರ ಭಾರತಿಯನ್ನ ಬೆಂಬಲಿಸೋರು ಆ ಕ್ಷೇತ್ರದ ಮತದಾರರು ಮಾತ್ರ ಅಲ್ಲ, ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು ಸಹ ಆ ಸ್ಪರ್ಧೆಯಲ್ಲಿ ಎಲ್ಲಾ ಕ್ಷೇತ್ರದ ಅಭ್ಯರ್ಥಿಗಳು ಸಹ ಮತವನ್ನ ಹಾಕ್ಬೋದು ಅಂತ ಇರೋದ್ರಿಂದ ಮಲೆನಾಡಿನ ಅಭ್ಯರ್ಥಿಗಳು ಸಹ ಯಾವುದೇ ಅಭ್ಯರ್ಥಿಗೆ ಮತವನ್ನ ಹಾಕ್ಬೋದಾಗಿದೆ. ಈ ನಿಟ್ಟಿನಲ್ಲಿ ಬಹಳ ಬಿರುಸಿನ ಸ್ಪರ್ಧೆ ನಡೀತಾ ಇದೆ. ಇನ್ನ ಮತದಾರರ ಸ್ಟ್ರಾಂಗ್ ಬೇಸ್ ಇರ್ತಕ್ಕಂಥ ಅಡಿಕೆ ಬೆಳೆಯುವ ಪ್ರದೇಶಗಳಾದಂತ ತೀರ್ಥಹಳ್ಳಿ, ಹೊಸನಗರ, ಸಾಗರ ಮತ್ತು ಮಲೆನಾಡು ಈ ಭಾಗದ ಯಾರು ಮತದಾರರಿದ್ದಾರೆ ಇವರ ಮನವೊಲಿಸುವ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಸಹಕಾರ ಭಾರತಿನೂ ಮಾಡ್ತಾ ಇದೆ, ಸಹಕಾರ ಪ್ರತಿಷ್ಠಾನವೂ ಮಾಡ್ತಾ ಇದೆ. ಹಾಗಾಗಿ ಈ ಬಾರಿ MAMCOS ಬಹಳ ಬಿರುಸಿನ ಸ್ಪರ್ಧೆಗೆ ಸಾಕ್ಷಿಯಾಗಿದೆ ವಿಭಾ.
ಓಕೆ, ನಿಮ್ಮೆಲ್ಲ ಮಾಹಿತಿಗೆ ತುಂಬು ಹೃದಯದ ಧನ್ಯವಾದಗಳು.